ಹಾಗೆ ಇದನ್ನು ನಾವು ನೋಡಿಕೊಂಡು ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ, ಆ್ಯಕ್ಯುರೇಟ್ ಆಗಿದೆ, ಇದೇ ನಮ್ಮ ಜೀವನದಲ್ಲಿ ನಡೀತಾ ಇರ್ತಕ್ಕಂಥದ್ದು ಅಂತ ಹೇಳಿ ಬಂದಿರತಕ್ಕಂಥದ್ದೇ ಹೆಚ್ಚು. ಒಬ್ಬರು ಕುತ್ಕೊಂಡು jyotishya ವಿಜ್ಞಾನ, jyotishya ಶಾಸ್ತ್ರ ಅಂತ ಹೇಳಿ ಟಿ ವಿಲಿ ಹೇಳ್ಕೊಂಡು ರಾಶಿ ಭವಿಷ್ಯ ಹೇಳ್ಕೊಂಡು ಕುತ್ಕೊಂಡಿರ್ತಕ್ಕಂಥ ಒಂದು ಸಣ್ಣ ಸಬ್ಜೆಕ್ಟ್ ಇದು. ಸಣ್ಣ ಸಬ್ಜೆಕ್ಟ್ಗೆ ತುಂಬ ಜನ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ, ತುಂಬ ಜನ ಸ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. ಅದೇನೋ ಆಗ್ಬಿಟ್ಟಿದೆ ಅಂತ ಹೇಳಿ ಅದನ್ನು ನಾವು ಪೂಜೆಗೋ ಪುನಸ್ಕಾರಕ್ಕೋ ಹೋಗಿ ಆಗುತ್ತೆ. ಹಣೆ ಬರಹನ ಬದಲಾಯಿಸೋಕ್ಕಾಗಲ್ಲ ಅಂತ ಹೇಳಿ ಶಾಸ್ತ್ರ ಹೇಳಿದೆ. ಹಣೆ ಬರಹ ಯಾವುದೇ ಕಾರಣಕ್ಕೂ ಬದಲಾಯಿಸೋಕ್ಕಾಗಲ್ಲ. ಸೊ ಆ ಕಾರಣದಿಂದ ಒಂದು ತಿಳ್ಕೊಳ್ಳಿ, ಆ ಬದಲಾಯಿಸದೇ ಇರತಕ್ಕಂಥ ಹಣೆ ಬರಹನ ಕೆಲವು ಪರಿಹಾರ ಮಾರ್ಗವಾಗಿ, ಅಂದರೆ ದಾನಗಳ ಮುಖಾಂತರ, ಮಂತ್ರಗಳ ಮುಖಾಂತರ, ಮಂತ್ರಮಣಿ ಔಷಧ ಅಂತ ಕರೀತಾರೆ, ಅದ್ರ ಮುಖಾಂತರ ಮಾತ್ರವೇ ಅದನ್ನು ಸ್ವಲ್ಪ ಇನ್ಕ್ರೀಸ್ ಮಾಡ್ಬೋದು, ಡಿಕ್ರೀಸ್ ಮಾಡ್ಬೋದು ಅಷ್ಟೇ.
ಹ್ಞೂ
ಅದು ಬಿಟ್ಬಿಟ್ರೆ ಯಾವುದೇ ಕಾರಣಕ್ಕೂ ನೀವು ಸಮಯವನ್ನು ಒಂದು ಪ್ರೀಪೋನ್ ಆಗಲಿ ಪೋಸ್ಟ್ಪೋನ್ ಆಗಲಿ ಮಾಡೋಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯ ಇಲ್ಲ. ಅದಕ್ಕೆ ನಮ್ಮ ಒಂದು ಕ್ಲಾಸಸ್ಗೆ ಮುಗಿ ಬೀಳ್ತಾರೆ ಜನ. ಇಷ್ಟು ಜನ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಎಷ್ಟು ಜನ ಡಾಕ್ಟ್ರೇಟ್ ಮಹಿಳೆಯರು ತಗೊಂಡಿದ್ದಾರೆ, ಎಷ್ಟು ಜನ ನೀವು ಕಾಲ್ ಮಾಡ್ತೀರಾ, ಒಂದು ಏಳು ಸಾವಿರ ರೂಪಾಯಿ ಕೊಟ್ಟು ಕಲೀರಿ ಅಂತಂದರೆ ಅಳ್ತೀರಾ. ಕ್ಯೂ ನಿಂತಿದ್ದಾರೆ ಜನ ಇಲ್ಲಿ ನೋಡಿ, ಕ್ಯೂ ನಿಂತಿದ್ದಾರೆ. ಅದೇನೋ ನಮಗಲ್ಲ ಅಂತ, ಆದರೆ ಎಲ್ಲರಿಗೂ ಆಸಕ್ತಿ, ನನ್ನ ಮುಂದೆ ಜೀವನದಲ್ಲಿ ಹೆಂಗಿದೆ ಅಂತ ಎಲ್ಲರಿಗೂ ಆಸಕ್ತಿ.
ಹಾಂ, ಇದ್ದೇ ಇರುತ್ತೆ.
ಅದನ್ನು ಕಲಿಬೇಕು ಅಂದರೆ ಸೋಂಬೇರಿತನನೋ ಅಥವಾ ಒಂದು ರೀತಿಯ ಏನನ್ಬೋದು, ಒಂದು ರೀತಿಯ
ಭಯ ಅನ್ಬೋದಾ, ಡೌಟ್ ಅನ್ಬೋದಾ, ಹೇಗೆ?
ಡೌಟ್ ಇರ್ಬೋದು, ಅಥವಾ ಇದು ನಮ್ಮ ತಲೆಗೆ ಹೋಗುತ್ತಾ ಇರ್ಬೋದು, ಅದೆಲ್ಲ ಹುಚ್ಚುತನ ಅಷ್ಟೇ.
ಹಾಂ, ಮೇನ್ಲಿ ಅದೇ ಇರೋದು. ಹೌದು.
ನಾನು ಹೇಳ್ತಾ ಇದ್ದೀನಲ್ಲ, ಜ್ಯೋತಿಷ್ಯದಷ್ಟು ಸುಲಭದ ಸಬ್ಜೆಕ್ಟ್ ಇನ್ನೊಂದಿಲ್ಲ. ಬೇಕಾದ್ರೆ ಬರ್ಕೊಡ್ತೀನಿ ಇವತ್ತು. ಹತ್ತನೇ ಕ್ಲಾಸು ಫೇಲ್ ಆದರೂ ಕೂಡ ಓಕೆ, ಐದನೇ ಕ್ಲಾಸವನು jyotishya ಬ ಕಲಿಬೋದು.
ಹ್ಞೂ
ಹತ್ತನೇ ಕ್ಲಾಸ್ ಅವನು ಫೇಲ್ ಆದರೂ ಕೂಡ ಐದನೇ ಕ್ಲಾಸ್ ಓದಿರೋನು ಜ್ಯೋತಿಷ್ಯದಲ್ಲಿ ಡಾಕ್ಟ್ರೇಟ್ ಮಾಡ್ಕೊಳ್ತಾನೆ.
ಹ್ಞೂ
ಅಂಥ ಸುಲಭವಾದ ಸಬ್ಜೆಕ್ಟನ್ನು ವೈಭ ವೈಭವೀಕರಣ ಮಾಡಿರ್ತಕ್ಕಂಥದ್ದು ಕೆಲವು ಜ್ಯೋತಿಷರು. ಆ ಡ್ರೆಸ್ಗಳಿಂದ ವೈಭವೀಕರಣ ಮಾಡಿದ್ದಾರೆ. ಹಿಂಗೆ ಅಂದ್ಕೊಂಡು ಇದು ಹಿಂಗೆ ಅಂದ್ಕೊಂಡು ಬರೋದು ಇದೆಲ್ಲ ಬರ್ತಾರಲ್ಲ ಜನ, ಬರೀ ದಗಲ್ಬಾಜಿನೇ.
ಹ್ಞೂ
ಅವರ ಹಸ್ತದಲ್ಲಿ ಯಾವ ಶಕ್ತಿನೂ ಇಲ್ಲ. ಅಟ್ಲೀಸ್ಟು ಪ ಪಾಪ ಒಬ್ಬ ಬಡವ ಕಷ್ಟ ಬೀಳ್ತಾವನು, ಅವನ ಆಶೀರ್ವಾದ ತಗೊಂಡ್ರೆ ಅವ್ನು ಪುಣ್ಯ ಆದರೂ ಬರ್ತದೆ ನಮಗೆ.
ಎಸ್, ಹೌದು.
ಹಿಂಗೆ ಇಟ್ಕೊಂಡು ಹಿಂಗೆಲ್ಲ ಆಶೀರ್ವಾದ ಮಾಡ್ತಾರಲ್ಲ, ಆ ಕೈಯಲ್ಲಿ ಏನೂ ಇಲ್ಲ, ಯಾವ ಶಕ್ತಿನೂ ಇಲ್ಲ. ಅವರವರ ಜಾತಕ ಬಲವಾಗಿದ್ದು ಅವರವರ ಸಮಯ ಚೆನ್ನಾಗಿದ್ದಾಗ ಅವರವರ ವೇಷ. ನಾನು ಡಾಕ್ಟ್ರ್ ಓದಿದ್ದೀನಿ ಅಂತಂದರೆ ಅವರ ಟೈಮ್ ಚೆನ್ನಾಗಿತ್ತು ಅಂತಂದರೆ ಅವ್ರ ಹತ್ರ ಜಾಸ್ತಿ ಜನ ರೋಗಿಷ್ಟ್ರು ಹೋಗ್ತಾರೆ, ದುಡ್ಡೋ ದುಡ್ಡು. ಒಬ್ಬ ಇಂಜಿನಿಯರು, ಸಿವಿಲ್ ಇಂಜಿನಿಯರ್ ಮಾಡಿದ್ದಾನೆ, ಅವನ ದಶಾಭುಕ್ತಿ ಚೆನ್ನಾಗಿದ್ದಾಗ ಏನು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಸಿದ್ದೇ ಕಟ್ಸಿದ್ದು, ಹೋಟ್ಲ್ ಕಟ್ಸಿದ್ದೇ ಕಟ್ಸಿದ್ದು, ಪುರ್ಸೊತ್ತಿಲ್ಲ, ದೊಡ್ಡ ಎಂಪೈರೇ ಕಟ್ಟಿಸ್ಬಿಟ್ಟಿರ್ತಾನೆ, ದೊಡ್ಡ ಕನ್ಸ್ಟ್ರಕ್ಷನ್, ಬಿಗ್ ಕನ್ಸ್ಟ್ರಕ್ಷನ್ ಕಂಪನಿ.